ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆ ಮತ್ತು ಜಾನಪದ ಕಲಾ ಪ್ರದರ್ಶನ ವಿಜೃಂಭಣೆಯಿಂದ ನಡೆಯಿತು. ಕರ್ನಾಟಕ ಜಾನಪದ ಪರಿಷತ್ ಮದ್ದೂರು ತಾಲೂಕು ಘಟಕ, ಪ್ರಗತಿಪರ ಸಂಘಟನೆಗಳ ಸಮನ್ವಯ ಸಮಿತಿ ಭಾರತೀನಗರ, ಸಿಕೆರೆ ಹೋಬಳಿ ಜಾನಪದ ಮತ್ತು ರಂಗಭೂಮಿ ಕಲಾವಿದರ ಬಳಗ ಭಾರತೀನಗರ, ಜನನಿ ವಿದ್ಯಾಸಂಸ್ಥೆ ಭಾರತೀನಗರ ಇವರ ಸಹಯೋಗದಲ್ಲಿ ನಡೆದ ಸಮಾರಂಭದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ಮಾಯಪ್ಪ ಅವರು ಮಾತನಾಡಿ, ಕನ್ನಡ ನಾಡು ಶ್ರೀಮಂತವಾದ ನಾಡು. ಈ ನಾಡಿನಲ್ಲಿ ನಾವು ಹುಟ್ಟಿರುವುದು ನಮ್ಮೆಲ್ಲರ ಸೌಭಾಗ್ಯ. ಕನ್ನಡ ಕಂಪು, ಕನ್ನಡದ ಪರಿಸರ ಇದೆ ಎಂದು ಅವಲೋಕನ ಮಾಡಿದಾಗ ಅನೇಕ ನಿದರ್ಶನಗಳ ಮೂಲಕ ತಿಳಿದು ಬಂದಿದೆ. ನಮ್ಮ ಭಾಷೆಗೆ ಎರಡು ಸಾವಿರ ವರ್ಷ ಇತಿಹಾಸವಿದೆ. ಯಾವ ಭಾಷೆಗಿಂತ ನಮ್ಮ ಭಾಷೆ ಕಡಿಮೆ ಇಲ್ಲ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಬಿಎಸ್ ಬೋರೇಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರಬಾರದು, ಅದು ನಿತ್ಯೋತ್ಸವವಾಗಿರಬೇಕೆಂದರು. ಹಾಗೆಯೇ ಕಲಾವಿದರನ್ನು ಪ್ರೋತ್ಸಾಹಿಸಲು ಸರ್ಕಾರ ಹೆಚ್ಚು ಮನ್ನಣೆ ನೀಡಬೇಕು. ಈ ವೇದಿಕೆಯಲ್ಲಿ ಕಲಾವಿದರಿಗೆ ಸನ್ಮಾನಿಸಿ ಗೌರವಿಸುತ್ತಿರುವುದು ನಮ್ಮ ಸಂಘಟನೆಗಳಿಗೆ ಸಂತಸ ತರುತ್ತಿದೆ ಎಂದರು. ಈ ವೇಳೆ ಪಿಎಚ್ಡಿ ಪದವಿ ಪುರಸ್ಕೃತರಾದ ಕಲಾವಿದ ಡಾಕ್ಟರ್ ಸಿ ಸುಂದರೇಶ್, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಜಾನಪದ ಹಾಡುಗಾರತಿ ಸಣ್ಣಮ್ಮ, ರಂಗಭೂಮಿ ಕಲಾವಿದ ಚಿಕ್ಕೈದ ಹೆಗಡೆ ಹಾಗೂ ಪೌರ ಕಾರ್ಮಿಕೆ ಸರೋಜಮ್ಮ ಅವರನ್ನು ಗುರುವಾರ ರಾತ್ರಿ ಎಂಟು ಗಂಟೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದಕ್ಕೂ ಮುನ್ನ ಬೆಳ್ಳಿ ರಥದಲ್ಲಿ ಕನ್ನಡಾಂಬೆ ಭಾವಚಿತ್ರದೊಂದಿಗೆ ಗಣ್ಯರನ್ನು ಮತ್ತು ಕಲಾವಿದರನ್ನು ಮೆರವಣಿಗೆ ಮಾಡಲಾಯಿತು. ವೇದಿಕೆಯಲ್ಲಿ ರಾಷ್ಟ್ರ ಯುವ ಪ್ರಶಸ್ತಿ ಪುರಸ್ಕೃತರಾದ ಕೀಲಾರ ಕೃಷ್ಣೇಗೌಡ, ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ ತೊರೆಚಕ್ನಳ್ಳಿ ಶಂಕರೇಗೌಡ, ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಚಾಮನಹಳ್ಳಿ ಮಂಜು, ಜನನಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಬಿಕೆ ಜಗದೀಶ್, ರೈತ ಸಂಘದ ಮುಖಂಡರಾದ ಅಣ್ಣೂರ್ ಮಹೇಂದ್ರ, ಇನರ್ವಿಲ್ ಸಂಸ್ಥೆ ಹಿರಿಯ ಮಾಜಿ ಅಧ್ಯಕ್ಷೆ ಮಂಜುಳಾ ಬೋರೇಗೌಡ, ಭಾರತಿ ಕಾಲೇಜಿನ ವಿಶ್ರಾಂತ ದೈಹಿಕ ಶಿಕ್ಷಣ ನಿರ್ದೇಶಕ ಎಂ ಶಿವಲಿಂಗೇಗೌಡ, ಮುಖ್ಯ ಶಿಕ್ಷಕ ದೊಡ್ಡಹರಸಿಂಕೆರೆ ಚಂದ್ರಶೇಖರ್, ವೈದ್ಯ ಶ್ರೀಕಂಠಸ್ವಾಮಿ, ಕರಡ್ಕೆರೆ ಯೋಗೇಶ್, ರಘುವೆಂಕಟೇಗೌಡ ಸೇರಿದಂತೆ ಹಲವರಿದ್ದರು.
ಬದಲಾಗಿ ಇಂತಹ ಅದ್ಭುತ ಕಲಾವಿದರನ್ನ ನಾವು ಗೌರವಿಸಬೇಕು ಅನ್ನುವ ಸದಾಶಯದಿಂದ ನಾವೆಲ್ಲ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನ ಚಿಕ್ಕದಾಗಿ ಚೊಕ್ಕವಾಗಿ ನಾವು ಮಾಡಿದ್ದೇವೆ. ಅನೇಕ ಅಪಸ್ವರಗಳ ನಡುವೆಯೂ ಕೂಡ ಈ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಹೋಗ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ.
ಇಂಥ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ, ನಮ್ಮ ಸುಕೃತ. ಇದಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ ನಮ್ಮ ಭಾಷೆಗೆ. ನಾವೇನು ಯಾರಿಗಿಂತ ಏನು ಕಡಿಮೆ ಇಲ್ಲ. ಇಂಥ ನಾಡು ಇಷ್ಟೇ. ಈಗ ಇಂಥ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದು ಸಿಂಹಾವಲೋಕನ ಮಾಡಿದಾಗ ನಮ್ಮ ನಾಡು ಇಷ್ಟೇ ಆಗಿತ್ತ, ಹಿಂದೆ ಹಲವು ಶತಮಾನಗಳ ಹಿಂದೆ ಈ ನಾಡು ಇನ್ನೂ ವಿಸ್ತೃತವಾಗಿ ವಿಸ್ತಾರವಾಗಿ ಹಬ್ಬಿದ್ದ, ವ್ಯಾಪಿಸಿದ್ದ, ಅಲ್ಲಿ ಕನ್ನಡದ ಕಂಪು, ಕನ್ನಡದ ಒಂದು ಪರಿಸರ ವಾತಾವರಣ ನಿರ್ಮಾಣ ಆಗಿತ್ತ ಅಂತ ಹೇಳಿ ಅವಲೋಕನ ಮಾಡಿದಾಗ ಹೌದು, ಅದಕ್ಕೆ ಸ್ಪಷ್ಟವಾದ ಪುರಾವೆಗಳು, ಸಾಕ್ಷ್ಯಾಧಾರಗಳು, ನಿದರ್ಶನಗಳು ಸಿಗ್ತವೆ.